ಅವರ ಕೆಲಸಕ್ಕೆ ತುಂಬ ದೊಡ್ಡ ಫ್ಯಾನು ನಾನು. ನಾನು ನಮ್ಮ ಜೊತೆ ಕೆಲಸ ಸರ್ ಇನ್ನೊಂದು ಪಿಕ್ಚರ್ ಮಾಡಬೇಕು, ಕೆಲಸ ಮಾಡ್ತೀರಾ ಅಂತ ಕೇಳೋಣ ಅಂತ ಇದ್ದೆ. ಇನ್ನೊಂದು ಕೇಳಬೇಕು ಅನಿಸ್ತು, ಅದೇ ರೇಟಲ್ಲಿ ಮಾಡ್ತೀರಾ ಸರ್ ಅಂತ. ಪರ್ಸ್ನಲ್ ಟಾಕ್ ಆಮೇಲೆ ಮಾತಾಡ.
Thank you, thank you so much once again ಅಂತ ಹೇಳ್ತಾ, ಹಾಗೆ ಇವಾಗ ವೇದಿಕೆ ಮೇಲೆ ನಮ್ಮ ಪ್ರಭು ಸರ್ ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ನಿಜವಾಗ್ಲೂ ನಮ್ಮ ಸಿನಿಮಾ ಇಂಟರ್ವ್ಯೂ ನಡೀತಿದ್ದು ಬಂದಿದ್ದು ಒಂದೇ ಕಾರಣ. ಈಗ ಹುಡ್ತಾನೆ ಸ್ಟಾರ್ಗಿರಿ ಇಟ್ಕೊಂಡ್ಬಂದ್ಬಿಡ್ತಾರೆ, ಸಿನಿಮಾ ಮುಗಿಯೋದಲ್ಲ ಅಭಿಮಾನಿ ಸಂಘ ಒಂದು 10-15 ಉಟ್ಬಿಟ್ಟಿರುತ್ತೆ. Sharan sir and Srimurali sir ಇದು ಯಾವುದು ಮಾಡಲ್ಲ. ಸೊ ಈ ಕಾರಣಕ್ಕೆ ಒಬ್ಬ ಫ್ಯಾನ್ ಆಗಿ ಬಂದಿದ್ದು, ಬೇರೆ ಯಾವ ಉದ್ದೇಶ ಅಲ್ಲ. ಛೂ ಮಂತರ್ ತಂಡಕ್ಕೆ ಆಲ್ the best, ಒಳ್ಳೇದಾಗ್ಲಿ. ಬಹಳ ಶ್ರದ್ಧೆ ಇಟ್ಟು ಮಾಡಿರೋ ಸಿನಿಮಾ, ಆ ಟೀಮ್ಗೆ ಒಳ್ಳೇದಾಗ್ಲಿ. ನಮ್ದು ಇಂಟರ್ವ್ಯೂ ನಡೀತಿತ್ತು, ಹಂಗೆ ಟಪ್ಪಕೊಂಡ್ ಬಂದೆ. ಅವಕಾಶ ಕೊಡಿ, ನಾವು ಮತ್ತೆ ಹೊರಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶರಣ್ ಸರ್ ಸಿನಿಮಾ ವರ್ಷದ ಶುಭಾರಂಭ ಅವರೇ ಮಾಡಿದ್ದಾರೆ. ಅವರು ಗೆಲ್ಲೋದನ್ನ ನೋಡೋಕೆ ನಾನು ಫ್ಯಾನ್ ಆಗಿ ಹೆಮ್ಮೆ ಪಡ್ತೀನಿ. Thank you sir.
Thank you sir, thank you so much.